ಮಂಚಿ ಎಂಬಲ್ಲಿ ಮನೆಯೊಂದರಲ್ಲಿ ಅಕ್ರಮವಾಗಿ ಗೋವಾ ರಾಜ್ಯದ ಮದ್ಯ ಹಾಗೂ ಹೋಮ್ ಮೇಡ್ ವೈನ್ ಶೇಖರಿಸಿಟ್ಟಿದ್ದಾರೆ ಎಂಬ ಆರೋಪದ ಮೇಲೆ ಬಂಟ್ವಾಳ ಉಪವಿಭಾಗದ ಅಬಕಾರಿ ಅಧಿಕಾರಿಗಳು ದಾಳಿ ಮಾಡಿ ಸೊತ್ತುಗಳನ್ನು ವಶಕ್ಕೆ ಪಡೆದು ಪ್ರಕರಣವನ್ನ ದಾಖಲಿಸಿಕೊಂಡ ಘಟನೆ ನಡೆದಿದೆ. ಬಂಟ್ವಾಳ ಅಬಕಾರಿ ವಲಯ ವ್ಯಾಪ್ತಿಯ ಮಂಚಿ ಗ್ರಾಮದ ನಿವಾಸಿ ಅರುಣ್ ನೊರೋನಾ ಎಂಬವರ ಮನೆಯ ಮೇಲೆ ಉಪವಿಭಾಗ ಹಾಗೂ ವಲಯಗಳ ಅಬಕಾರಿ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಜಂಟಿ ದಾಳಿ ಮಾಡಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಆರೋಪಿಯ ಮನೆಯಲ್ಲಿ ಗೋವಾ ರಾಜ್ಯದಲ್ಲಿ ಮಾತ್ರ ಮಾರಾಟಕ್ಕಿರುವ 750 ಎಂಎಲ್ನ ಒಂದು Bacardi lemon rum bottle, Amrit amalgam 750 ML ಅಳತೆಯ ಬಾಟಲಿಯಲ್ಲಿ ಸೈನಿಕರಿಗೆ ಮಾತ್ರ ನಮೂದಿಸಿರುವ 500 ML whisky, white ಡಿಮಿಸಿಕ್ ಗ್ಯಾಕೋಬಾಜಿ ಎಂದು ನಮೂದಿಸಿರುವ 750 ಎಂಎಲ್ನ ಒಂದು ವಿದೇಶಿ ವೈನ್ ಬಾಟಲ್, ಖಾಲಿ ಎಂಸಿ ಮ್ಯಾಕ್ಡೋವೆಲ್ಸ್ ವಿಸ್ಕಿ ಬಾಟಲ್ಗಳಲ್ಲಿ ತುಂಬಿಸಿದ ವಿವಿಧ ಫ್ಲವರ್ಗಳ ಹೋಮ್ ಮೇಡ್ ವೈನ್ ಒಟ್ಟು 13 ಬಾಟಲ್ಗಳಲ್ಲಿ 4250 ಲೀಟರ್ನಷ್ಟು ಹಾಗೂ ಗೋವಾ ರಾಜ್ಯದಲ್ಲಿ ಮಾತ್ರ ಮಾರಾಟಕ್ಕಿರುವ ವಿವಿಧ ಬ್ರ್ಯಾಂಡ್ನ 8 ಖಾಲಿ ಬಾಟಲ್ಗಳು ಪತ್ತೆಯಾಗಿದ್ದು, ಹೀಗೆ ಒಟ್ಟು 6.25 ಲೀಟರ್ನಷ್ಟು ಅಕ್ರಮ ಮದ್ಯವನ್ನ ಜಪ್ತುಪಡಿಸಿಕೊಂಡಿದ್ದಾರೆ. ದಾಳಿ ವೇಳೆ ಪ್ರಕರಣದ ಆರೋಪಿ ತಲೆಮರೆಸಿಕೊಂಡಿದ್ದಾನೆ.